ಎಲ್ರಿಗೂ ನಮಸ್ಕಾರ. ನೋಡಿ, ಇದು ನಮ್ಮ ಗೊರ್ಸಾನೆ ಅಂತಕ್ಕಂಥ ಒಂದು ಶಾಲೆ. ಸೊ ಈ ಒಂದು ಶಾಲೆಗೆ ನೋಡಿ, ನಾಳೆ ನಮ್ಮ ನವೀನ್ ಸರ್ ಅವರು ಮತ್ತು ನಮ್ಮ ಪ್ರಸಾದ್ ಅಣ್ಣವರು ಮತ್ತು ನೇತ್ರ ಮೇಡಮ್ ಅವರು ಮತ್ತು ನಮ್ಮ ಅವಿನಾಶ್ ಅವರು ಏನು ಶಾಲಾ ಮಕ್ಕಳಿಗೆ ಅಂತ ಒಂದಷ್ಟು ಪರಿಕರಗಳನ್ನು ವಿತರಿಸಿದ್ರು. ಸೊ ಅದನ್ನ ತಲುಪ್ಸೋಣ ಅಂದ್ಬಿಟ್ಟು ಇಲ್ಲಿ ಮಾಸ್ಟರ್ನ ಬಂದು ಕೇಳ್ತೀನಿ, ಸರ್ ಇದು ಕೊಡ್ಬೋದಾ ಅಂತ ಕೇಳ್ತೀನಿ. ಸೊ ನೋಡಿ, ಕಳೆದ 2 ದಿನಗಳ ಹಿಂದೆ ವಂಡ್ರೆಲಾ ಅಂತಕ್ಕಂಥ ಏನು ಸರ್ ಅದು ಕಂಪ್ನಿಯ?
ವಂಡರ್ಲಾ ಒಂದು ಹಾಲಿಡೇಸ್ ಅಂತ ಬರುತ್ತೆ ಬೆಂಗಳೂರು, ಅಂದರೆ ಮ್ಯೂಸಿಯಂ ಅಮೇಸಿಂಗ್ ಪಾರ್ಕ್ ಅಂತ ಬರುತ್ತೆ.
ಓಕೆ ಓಕೆ, ನೋಡಿ ವಂಡ್ರೆಲಾದವರು ಅವ್ರು ಬಂದು ಈ ಮಕ್ಳಿಗೆ ಬೇಕಾದಂತಹ ಎಲ್ಲ ಒಂದು ಬ್ಯಾಗ್ನ ಒಂದು ವ್ಯವಸ್ಥೆ, ಎಲ್ಲ ಪರಿಕರಗಳನ್ನು ಕೊಟ್ಟೋಗಿದ್ದಾರೆ.
ಅವ್ರು ಬಂದು ಈಗಾಗಲೇ
ಬಹಳ ಖುಷಿ ಆಯಿತು. ಸರ್ ಅಂದರು, ಸರ್ ಈ ಥರ ನಾವು ಕೊಡ್ಬೇಕಂತಿದ್ದೀವಿ, ಕೊಡೋದ ಅಂತಂದ್ರು. ಇಲ್ಲಪ್ಪ, ಬೇಡಿ ಬೇಡಿ, ವೇಸ್ಟ್ ಮಾಡಬೇಡಿ. ಸೊ ಅದನ್ನು ತಗೊಂಡೋಗಿ ಯಾವ ಶಾಲೆಗೆ ಅವಶ್ಯಕತೆ ಇದೆ ಅಲ್ಲಿಗೆ ತಗೊಂಡೋಗಿ ಕೊಡಿ ಅಂತ ನಮ್ಮ ಸರ್ ಅವರು ಹೇಳ್ತಾ ಇದ್ದಾರೆ. ಸೊ ಅದರಂತೆ ನಾನು ಪರಿಪಾಲನೆ ಮಾಡ್ತೀನಿ. ಸೊ ಹಾಗೆ ಬಹುಮುಖ್ಯವಾಗಿ ನಮ್ಮ ಈ ಭಾಗ male mahadeshwara betta ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮಗಳೇನಿದೆ, ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಒಂದಷ್ಟು ದಾನಿಗಳು ಅವರೇ ಖುದ್ದು ಬಂದು ಬಂದು ಅವರೇ ಒಂದಷ್ಟು ಅವ್ರು ಬೇಕಾದಂತಹ ಬುಕ್ ಇರ್ಬೋದು, ಬ್ಯಾಗ್ ಇರ್ಬೋದು, ಜರ್ಕಿನ್ ಇರ್ಬೋದು, ಮತ್ತೊಂದು ಮಗದೊಂದನ್ನ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನೋಡಿ, ನಮ್ಮ ಗೊರ್ಸಾನೆ ಶಾಲೆಗೆ ಏನು ಅವಶ್ಯಕತೆ ಇದೆ ಇದ್ರ ಸಂಬಂಧಿತ ಒಂದು ಮಾಹಿತಿ ನೀಡ್ತೀನಿ. ಸೊ ದಯವಿಟ್ಟು ಏನಾದರೂ ಉಡುಗೊರೆ ಕೊಡ್ತಕ್ಕಂಥವ್ರು ದಯವಿಟ್ಟು ಅವಶ್ಯಕತೆ ಇರ್ತಕ್ಕಂಥ ಒಂದು ಪದಾರ್ಥಗಳನ್ನ ಕೊಟ್ಟು ಸಹಕರಿಸಿ ಅಂತ ತಮ್ಮಲ್ಲಿ ಒಂದು ಮನವಿ ಹಾಕೊಳ್ತಾ, ಸರ್ ಹೇಳಿ ಸರ್, ಏನು ಅವಶ್ಯಕತೆ ಇದೆ ಹೇಳಿ ಸರ್.
ಸರ್ ನಮಸ್ತೆ. ನಮ್ಮ ಶಾಲೆಗೆ ಈಗಾಗಲೇ ಎಲ್ಲ ರೀತಿಯ ಶೈಕ್ಷಣಿಕ ಪರಿಕರಗಳು ಸಿಕ್ಕಿದೆ.
ಹಾಂ ಸರ್,
ಆದರೆ ಮಕ್ಕಳಿಗೆ ನೋಟ್ ಪುಸ್ತಕಗಳೆಲ್ಲ ಸಿಕ್ಕಿದೆ, ಬ್ಯಾಗ್ ಸಿಕ್ಕಿದೆ ನಿಜ. ಆದರೆ ನಮ್ಮ ಮಕ್ಕಳಿಗೆ ನಿಜಕ್ಕೂ ಹೇಳಬೇಕು ಅಂದರೆ ಕಲಿಕಾ ಸಾಮಗ್ರಿಗಳು ಬೇಕು ಅಂತ ಹೇಳಿ.
ಹೌದು
ಕಲಿಕಾ ಸಾಮಗ್ರಿಗಳಂದರೆ ಸೈನ್ಸ್ ಕಿಟ್ಟು, ಮ್ಯಾಥ್ಸ್ ಕಿಟ್ ಆಗಿರ್ಬೋದು, ಮತ್ತು ಕನ್ನಡ ಕಲಿಕೆಗೆ ಬೇಕಾದಂತಹ ಕಲಿಕಾ ಸಾಮಗ್ರಿಗಳು.
ಹೌದು ಸರ್,
ಜೊತೆಗೆ ಟೆಕ್ನಿಕಲಿ ಇವತ್ತಿನ ಕಾಲ ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ ಪ್ರಪಂಚ ತುಂಬ ಫಾಸ್ಟ್ ನಡೀತಾ ಇದೆ.
ಹೌದು, ಎಲ್ಲ ಅಪ್ಡೇಟ್ ಆಗ್ಬೇಕು ನಾವು.
ನಮ್ಮ ಈ ಮಕ್ಕಳಿಗೆ ಪೂರಕವಾಗಿ ತಂತ್ರಜ್ಞಾನ ಆಧಾರಿತವಾದಂತಹ ಅಥವಾ ಒಂದು ಚಟುವಟಿಕೆಯನ್ನು ಮಾಡಲಿಕ್ಕೆ ಒಂದು ಕಂಪ್ಯೂಟರ್ ಶಿಕ್ಷಣ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಾಗೆ ಪ್ರೊಜೆಕ್ಷನ್ನು ಅಥವಾ ಸ್ಮಾರ್ಟ್ ಪ್ಯಾನಲ್ ಬೋರ್ಡ್ ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ಬಳಕೆ ಮಾಡ್ತಾ ಇದ್ದೀವಿ.
ಹಾಂ ಸರ್, ಹೌದು ಹೌದು, ಹಾಂ ಸರ್.
ಆ ಒಂದು ಟೆಕ್ನಾಲಜಿಯನ್ನು ನಮ್ಮ ಶಾಲೆಗೆ ಕೊಡ್ಸ್ತಕ್ಕಂಥ ಕಾರ್ಯಗಳಾಯಿತು ಅಂದರೆ, ಮತ್ತು UPS ಕೂಡ ಬೇಕಾಗುತ್ತೆ.
ಆಮೇಲೆ UPS ಅಂತೇನು ಹೇಳಿದ್ರಿ?
ಯಾಕೆ ಅಂತಂದ್ರೆ ಕರೆಂಟ್ ಇಲ್ಲಿ ಸಂಪೂರ್ಣವಾಗಿ ಇರೋದಿಲ್ಲ.
ಹೌದು ಹೌದು,
ಇವೆಲ್ಲವೂ ಕೂಡ ನಮಗೆ ತಲುಪೋದಾದರೆ ಈ ಮಕ್ಕಳಿಗೆ ನಮ್ಮ ಸ್ಪರ್ಧಾತ್ಮಕ ಜಗತ್ತಿಗೆ ನಾವು ಅವರಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಅಥವಾ ಸೇರಿಸಲಿಕ್ಕೆ ಅವಕಾಶ ಆಗುತ್ತೆ.
ಹಾಂ ಸರ್,
ಅದನ್ನ ಇವೆಲ್ಲ ಮಾಡ್ಕೊಡ್ತೀನಿ ನಾನು ನಂಬ್ತೀನಿ.
ಖಂಡಿತ Sir.
Thank you.
ಒಂದು ದೂರವಾಣಿ ಸಂಖ್ಯೆ ಹೇಳ್ಬಿಡಿ ಹಂಗೆ ದಯವಿಟ್ಟು.
9902779511 sir.
Thank you sir, thank you. ಬಂಧುಗಳೇ, ನನಗೆ ಈಗಾಗಲೇ ಸಾಕಷ್ಟು ಜನ ಕರೆ ಮಾಡಿ ಕೇಳ್ತಾ ಇರ್ತಾರೆ, ಸರ್ ನಾವು ಒಂದಷ್ಟು ಬುಕ್ ಕೊಡಬೇಕು, ಪೆನ್ ಕೊಡಬೇಕು ಅಂದ್ಕೊಂಡಿದ್ದೀವಿ, ಏನು ಮಾಡೋದು ಸರ್? ದಯವಿಟ್ಟು ಕೊಟ್ಟದ್ನೇ ಯಾರು ಕೊಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇಲ್ಲಿಗೆ ನೋಡಿ ಶಾಲೆಗೆ ಈಗ ಅವಶ್ಯಕತೆ ಇತ್ತು, ಈಗ ಮುಗ್ದಿದೆ. ದಯವಿಟ್ಟು ಇವ್ರಿಗೇನು ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಮಕ್ಕಳಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಏನು ಅವಶ್ಯಕತೆ ಇದೆ ಅದ್ರ ಸಂಬಂಧಿತ ಕೊಡ್ತಕ್ಕಂಥ ದಾನಿಗಳು ದಯವಿಟ್ಟು ನಮ್ಮ ಸರ್ ಅವರ ಒಂದು ದೂರವಾಣಿ ಸಂಖ್ಯೆ ಹೇಳಿರ್ತಾರೆ, ನೇರವಾಗಿ ಸಂಪರ್ಕ ಮಾಡಿ. ಸೊ ಗೊರ್ಸಾನೆ ಅಂತಕ್ಕಂಥ ಒಂದು ಶಾಲೆ. ಸೊ ಈ ಹಿಂದೆ ಇಲ್ಲಿ ಮಕ್ಕಳು ಸರ್ ಸ್ಟ್ರೆಂತ್ ಎಷ್ಟಿದೆ ಸರ್ ಮಕ್ಕಳು?
137 ಸರ್.
130. ಬಹಳ ಹೆಮ್ಮೆ ಆಗುತ್ತೆ, ಯಾಕೆಂತಂದ್ರೆ
1 8. ಮತ್ತು ನಮಗೆ ಇನ್ನೊಂದು ವಿಷಯ ಹೇಳಕ್ಕೆ ಮರ್ತೆ ನಾನು.
ಹೇಳಿ ಸರ್.
ನಮ್ಮ ವಿದ್ಯಾರ್ಥಿಗಳಿಗೆ ಕ್ರೀಡಾ ಸಾಮಗ್ರಿಗಳು ಮತ್ತು ದೈಹಿಕ ಇದನ್ನು ಮಾಡಲಿಕ್ಕೆ ಈಗ ಲೆಜಿಮ್ಸ್ ಆಗ್ಬೋದು, ಡಂಬಲ್ಸ್ ಆಗ್ಬೋದು, ಈ ರೀತಿಯ ವಿಚಾರಗಳನ್ನು ಕೂಡ ಕೊಡುವಂಥ ಕೆಲಸಗಳಾದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ.
ಹೌದು ಹಾ. ಖಂಡಿತ ಸರ್, ಖಂಡಿತ.
ನಿಮ್ಮ ಕೈಲಾದಷ್ಟು ಕೆಲಸಗಳನ್ನ ನಮ್ಮ ಈ ಒಂದು ಗುಡ್ಡಗಾಡಿನ ಪ್ರದೇಶದ ಮಕ್ಕಳಿಗೆ ಮಾಡಿಕೊಡಿ.
ಖಂಡಿತ.
ಕಾರಣ ಇಷ್ಟೇ, ಇಲ್ಲಿರ್ತಕ್ಕಂಥದ್ದು ತುಂಬಾ ಅತ್ಯಂತ ಹಿಂದುಳಿದಂತಹ ಸೋಲಿಗ ಜನಾಂಗ ಹಾಗೂ ಬೆಡಗಪ್ಪನ ಜನಾಂಗ, ಬೇರೆ ಯಾರೂ ಇಲ್ಲ.
ಹೌದು ಹೌದು.
ಮತ್ತೆ ನಮ್ಮ ಈ ಒಂದು ಪ್ರದೇಶದ ಜನ ಇವತ್ತು ಕೂಡ ಮುಖ್ಯವಾಹಿನಿಗೆ ಬಂದಿಲ್ಲ ಅಂತಕ್ಕಂಥದ್ದು ಅತ್ಯಂತ ವಿಷಾದನೀಯ ವಿಚಾರ.
ಖಂಡಿತ ಸರ್,
ನಿಮ್ಮ ಮುಖಾಂತರ ಅದೆಲ್ಲವೂ ಕೂಡ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ.
ಖಂಡಿತ ಸರ್, ಖಂಡಿತ.
ನಿಮ್ಮೆಲ್ಲರನ್ನೂ ಕೂಡ ನಾನು ಕೋರ್ತೇನೆ. Thank you.
So ಬಂಧುಗಳೇ, ದಯವಿಟ್ಟು ಈ ಒಂದು ಗೊರಶಾನೆ ಶಾಲೆಗೆ ಸಂಪರ್ಕವನ್ನು ಮಾಡಿ. ಸೊ ಇಲ್ಲಿ ಶಾಲಾ ಮಕ್ಕಳಿಗೆ ಏನು ಅಗತ್ಯ ಇದೆ, ಏನು ಅವಶ್ಯಕತೆ ಇದೆ, ಇದ್ರ ಸಂಬಂಧಿತವಾಗಿ ಏನು ಶಿಕ್ಷಕರ ನಾವು ದೂರವಾಣಿ ಕರೆ ಮಾಡಿ ಅದ್ರ ಮೂಲಕ ಸರ್ ನಿಮ್ಗೆ ಏನು ಬೇಕಂತ ಕೇಳಿ. ಸೊ ದಯವಿಟ್ಟು ನಮ್ಮ male mahadeshwara betta ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮಗಳನ್ನು ಒಂದು ಸ್ವಲ್ಪ ಏಳಿಗೆ ತರೋದ್ರ ಮೂಲಕ ಸಹಕರಿಸಿ ಅಂತ ಈ ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡಿರ್ತೀನಿ. ತುಂಬ ಹೃದಯದ ಧನ್ಯವಾದಗಳು.